ನಮಸ್ಕಾರ ಸ್ನೇಹಿತರೆ, ನೀವು ಮಾಸಿಕ ಸಂಬಳ ಪಡೆಯೋರಾಗಿದ್ದರೆ ಈ ವಿಡಿಯೋ ನಿಮ್ಮ ಪಾಲಿಗೆ ಅತ್ಯಂತ ಮುಖ್ಯವಾಗಿದೆ. ಹಣ ಬಂತು ಅಂದರೆ ಏನು ಮಾಡ್ತೀರಾ? ಎಲ್ಲೋ ಪ್ಲ್ಯಾನ್ ಮಾಡಿ ಖರ್ಚು ಮಾಡ್ತೀರಾ. ಇಲ್ಲಿ ನಿಮ್ಮ ಹಣಕಾಸಿನ ಭವಿಷ್ಯವನ್ನು ಹಾಳು ಮಾಡಬಹುದಾದ 5 ದೊಡ್ಡ ತಪ್ಪುಗಳ ಬಗ್ಗೆ ಮಾತಾಡೋಣ ಬನ್ನಿ. ಮೊದಲನೇದಾಗಿ, ವೇತನ ಬಂದ ತಕ್ಷಣ ಎಲ್ಲವನ್ನ ಖರ್ಚು ಮಾಡುವುದು. ನಿಮ್ಮ ಸ್ಯಾಲ್ರಿ ಬಂದ ತಕ್ಷಣ ಶಾಪಿಂಗ್ ಮಾಡೋದು, ಫ್ಯಾನ್ಸಿ ಫೋನ್, ರೆಸ್ಟೋರೆಂಟ್ ಅಂತ ಸುತ್ತಿ ನಿಮ್ಮ ಹಣವನ್ನು ಖರ್ಚು ಮಾಡುವುದು. ಇದರ ಬದಲಾಗಿ ಬಜೆಟ್ ರೂಪಿಸಿ, ಯಾವ ಖರ್ಚು ಅನಿವಾರ್ಯವಾಗಿದೆ ಅದನ್ನು ಮಾತ್ರ ಖರ್ಚು ಮಾಡಿ, ಬೇರೆ ಎಲ್ಲವನ್ನು ಬಿಟ್ಟು ಬಿಡಿ. ಖರ್ಚಿಗೆ ಮೊದಲೇ ಪ್ಲ್ಯಾನ್ ಇರಲಿ, ಇಲ್ಲದಿದ್ದರೆ ತಿಂಗಳ ಕೊನೆಯಲ್ಲಿ ವಾರ ಭಿಕ್ಷೆ ಸ್ಥಿತಿ ಬರುತ್ತೆ. ಎರಡನೇದು, ಉಳಿತಾಯವಿಲ್ಲದೆ ಜೀವನ ನಡೆಸೋದು. ನಂತರ ಉಳಿಸ್ತೀನಿ ಅಂತ ಹೇಳ್ತಾ ಹೋದರೆ ಜೀವನಕ್ಕೆ ಏನೂ ಆಗಲ್ಲ. ಪ್ರತಿ ತಿಂಗಳ ಕನಿಷ್ಠ 20% ನಿಮ್ಮ ಆದಾಯದಲ್ಲಿ ಉಳಿತಾಯಕ್ಕೆ ಅಥವಾ ಹೂಡಿಕೆಗೆ ಬೇರ್ಪಡಿಸಿ. ಮೂರನೇದು, ಕ್ರೆಡಿಟ್ ಕಾರ್ಡ್ಗಳನ್ನು ಅತಿಯಾಗಿ ಬಳಸೋದು. ಸ್ವೈಪ್ ಮಾಡಿ ನಂತರ ನೋಡ್ತೀನಿ ಅನ್ನೋದು ಹಣಕಾಸಿಗೆ ಅಕ್ಕಿಕುಂಟ ಮಾಡುವ ಅಪಾಯ. ಬಡ್ಡಿ ದರಗಳ ಮೇಲೆ ಭಾರಿ ಪ್ರಮಾಣ ಬೀರುತ್ತೆ. ಪಾವತಿಸದಿದ್ದರೆ ಸಾಲ ರಾಶಿ ಕೂಡ ಬೀಳುತ್ತೆ. ಕ್ರೆಡಿಟ್ ಕಾರ್ಡ್ ಬಳಕೆಯೇ ಬುದ್ಧಿವಂತಿಕೆಯಿಂದ ಇರಬೇಕು. ಮಂತ್ಲಿ ಲಿಮಿಟ್ ನಿಗದಿತ ಮಾಡಿಕೊಳ್ಳಿ. ನಾಲ್ಕನೇದು, ವಿಮೆ ಅಥವಾ ಇನ್ಸುರೆನ್ಸ್ಗಳನ್ನು ಮಾಡಿಸೋದು. ನಿಮ್ಮ ಜೀವನ ಅಥವಾ ಆರೋಗ್ಯಕ್ಕೆ ಏನಾದರೂ ಸಮಸ್ಯೆ ಬಂದರೆ ಎಲ್ಲ ಉಳಿತಾಯ ಕೂಡ ನಾಶವಾಗಬಹುದು. ಟರ್ಮ್ ಇನ್ಸುರೆನ್ಸ್, ಆರೋಗ್ಯ ವಿಮೆ ಇವು ಅತಿ ಅಗತ್ಯವಾಗಿದೆ. ವಿಮೆ ನಿಮ್ಮ ಕುಟುಂಬಕ್ಕೆ ಆರ್ಥಿಕ ಸುರಕ್ಷೆಯನ್ನು ನೀಡುತ್ತದೆ. ಐದನೇದು, ಹೂಡಿಕೆಯನ್ನು ಮುಂದೂಡುವುದು. ನಂತರ ನೋಡ್ತೀನಿ, ನಂತರ ಉಳಿಸ್ತೀನಿ ಅಂತ ಹೀಗೆ ಸಮಯವೆಲ್ಲ ಹೀಗೆ ಬಿಡಬೇಡಿ. ಇನ್ಫ್ಲೇಷನ್ ನಿಮಗಿಂತ ವೇಗವಾಗಿ ಓಡ್ತಿದೆ. ಹಣ ಬದಲಾಗದೆ ಕುಳಿತಿರುವುದು ನಷ್ಟ. ಇಂದೇ ಪ್ರಾರಂಭಿಸಿ. SIP, RD ಅಥವಾ ನಿಗದಿತ ಹೂಡಿಕೆಗಳ ಮೂಲಕ ಹೂಡಿಕೆಗೆ ಕಾಲಿಡಿ. ಹಾಗೆ ಬೋನಸ್ ಟಿಪ್ಸ್, ಹಣದ ಬಗ್ಗೆ ಜವಾಬ್ದಾರಿ ಇರಲಿ. ನಿಮ್ಮ ಹಣದ ಮೇಲೆ ನೀವೇ ಜವಾಬ್ದಾರಿ ತೆಗೆದುಕೊಳ್ಳಬೇಕು. ಪ್ಲ್ಯಾನಿಂಗ್ ಇಲ್ಲದೆ ಜೀವನ ನಡೆಸೋದು ನದಿಯಲ್ಲಿ ದೋಣಿ ಇಟ್ಟು ಪಡ್ಡೆಗೂಡ ಕಟ್ಟೋ ಹಾಗೆ. ಸ್ನೇಹಿತರೆ, ಈ 5 ತಪ್ಪುಗಳನ್ನು ತಪ್ಪಿಸಿ ನಿಮ್ಮ ಹಣಕಾಸು ಭದ್ರತೆಗೆ ಗಟ್ಟಿಯಾಗಿ ನಿಲ್ಲಿ. ಹಣ ಉಳಿಸಿ, ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿ, ವಿಮೆ ಪಡೆಯಿರಿ. ಇಂದಿನ ಕೆಲಸ ನಾಳೆಯ ಬದುಕನ್ನು ರೂಪಿಸುತ್ತದೆ. ನಿಮಗೆ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.